ಇವತ್ತು ತುಂಬಾ ಆರೋಗ್ಯಕರವಾದ ರೆಸಿಪಿ ಎಲ್ಲರಿಗೂ ಇಷ್ಟ ಆಗುತ್ತೆ ಇಷ್ಟ ಇಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ ಸ್ನೇಹಿತರೆ ನೀವು ನೋಡ್ತಾ ಇರ್ಬೋದು ಟಮೊಟೊ ನೋಡಿ ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿದೆ ನನಗೆ ತುಂಬ ಇಷ್ಟ ಆಗುತ್ತೆ ಈ ರೀತಿ ಟೊಮಾಟೊ ಹಣ್ಣಿದ್ರೆ ಹಾಗೆ ಇಲ್ಲಿ ನಾನು ಸ್ವಲ್ಪ ಟೊಮೊಟೊ ಹಣ್ಣು ತಗೊಂಡಿದ್ದೀನಿ ನಾಲ್ಕು ಹಾಗೆ ಈರುಳ್ಳಿ ಮತ್ತು ನಾಲ್ಕು ನುಗ್ಗೆಕಾಯಿ ಇದೆ ನೋಡಿ ತುಂಬ ಫ್ರೆಶ್ ಇದೆ ಹಾಗಾಗಿ ಈ ಈ ರೀತಿಯಾಗಿ ನಾನು ತೋರಿಸಿದ ರೀತಿಯಲ್ಲಿ ನೀವು ಮಾಡಿ ನೀವು ಮರೆಯೋದೇ ಇಲ್ಲ ಇದರ ರುಚಿ ಅಷ್ಟೊಂದು ರುಚಿ ಇರುತ್ತೆ ಈ ಥಾಲಿ ರೆಸಿಪಿ ಅಂತ ಹೇಳ್ಬೋದು ಸ್ವಲ್ಪ ಉತ್ತರ ಕರ್ನಾಟಕದ ಸ್ಟೈಲಲ್ಲಿ ನಾನು ಮಾಡ್ತಾ ಇದ್ದೀನಿ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರೇಣಸ್ ರೆಸಿಪಿ ಆ್ಯಂಡ್ ಲೈಫ್ ಸ್ಟೈಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಹೌದು ಫ್ರೆಂಡ್ಸ್ ಇವತ್ತು ಉತ್ತರ ಕರ್ನಾಟಕದ ಸ್ಟೈಲಲ್ಲಿ ನಾನು ಇವತ್ತು ಅಡುಗೆನ ಮಾಡ್ತಾ ಇದ್ದೀನಿ ಮೊದಲು ಇಲ್ಲಿ ಒಂದು ಕುಕ್ಕರಲ್ಲಿ ನಾನು ಬೇಳೆನ ಹಾಕೊಳ್ತಾ ಇದ್ದೀನಿ ತೊಗರಿ ಬೇಳೆ ಇದು ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆಯನ್ನು ಹಾಕೊಳ್ತಾ ಇದ್ದೀನಿ ನಾನು ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗರಿಬೇಳೆ ಇಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೋಬೋದು ಸೊ ಇದನ್ನು ನಾನು ಚೆನ್ನಾಗಿ ಒಂದೆರಡರಿಂದ ಮೂರು ಟೈಮ್ ಚೆನ್ನಾಗಿ ತೊಳ್ಕೊತೀನಿ ಯಾವುದೇ ಬೇಳೆ ಅಥವಾ ಯಾವುದೇ ಕಾಳು ಯೂಸ್ ಮಾಡಿದರೂ ಚೆನ್ನಾಗಿ ತೊಳೆದ್ಬಿಟ್ಟೆ ಯೂಸ್ ಮಾಡಬೇಕು ಸೊ ತೊಳೆದ ನಂತರ ಎರಡು ಗ್ಲಾಸ್ ಅಷ್ಟು ನೀರು ಹಾಕಿ ನಾನು ಕುಕ್ಕರನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ಸೊ ಸಿಮ್ಮಲ್ಲೇ ಇದೆ ಅದು ಅದಕ್ಕಿಂತ ಅದು ಸ್ವಲ್ಪ ಬಿಸಿ ಆಗ್ತಾ ಇರುತ್ತೆ ಅಷ್ಟರಲ್ಲಿ ನಾನು ಇಲ್ಲಿ ನಾನು ಸೈಡಲ್ಲಿ ತೆಗೆದಿಟ್ಟಿರುವಂತಹ ನುಗ್ಗೆಕಾಯಿ ಈರುಳ್ಳಿ ಟೊಮೊಟೋ ಹಣ್ಣ ನಾನು ಹೆಚ್ಕೋಬೇಕಾಗತ್ತೆ ಸೊ ನೋಡಿ ಒಂದು ಈರುಳ್ಳಿ ತಗೊಂಡಿದ್ದೀನಿ ಮೂರು ಟೊಮೊಟೊ ಹಣ್ಣು ಸಾರಿಗೆ ಅಂದರೆ ಬೇಳೆಯಲ್ಲಿ ನಾನು ಇದನ್ನು ಹೆಚ್ಚಿಬಿಟ್ಟು ಹಾಕೊಳ್ತೀನಿ ನೋಡಿ ಈ ರೀತಿಯಾಗಿ ಹೆಚ್ಚಿಬಿಟ್ಟು ನಾನು ಮೊದಲು ಇಟ್ಕೊಳ್ತೀನಿ ನೋಡಿ ಒಂದು ಈರುಳ್ಳಿ ಮೂರು ಟೊಮೊಟೊ ಹಣ್ಣಿದೆ ಸೊ ಈಗ ನಾನು ಇದನ್ನು ಇದರಲ್ಲಿ ಹಾಕ್ಕೊಳ್ತೀನಿ ತುಂಬ ಚೆನ್ನಾಗಿರುತ್ತೆ ರುಚಿ ಸೂಪರ್ ಆಗಿರುತ್ತೆ ಸೊ ಹೆಚ್ಚಿರುವಂತಹ ಟೊಮೊಟೊ ಈರುಳ್ಳಿನ ಹಾಕಿದ ನಂತರ ಅರಿಶಿನ ಸ್ವಲ್ಪ ಉಪ್ಪು ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು ಯಾಕಂದರೆ ಈ ವಿಸಿಲ್ ಬಂದಾಗ ಉಕ್ಕಿ ಚೆಲ್ಲಲ್ಲ ಅಂತ ಈ ಟಿಪ್ಸನ್ನು ಕೂಡ ನೀವು ಫಾಲೋ ಮಾಡಿ ಈಗ ಇಲ್ಲಿ ನುಗ್ಗೆಕಾಯಿನ ನಾನು ಕಟ್ ಮಾಡಿ ಇಟ್ಕೊಳ್ತೀನಿ ಯಾಕಂದರೆ ಬೇಳೆಲಿ ನುಗ್ಗೆಕಾಯಿ ಹಾಕಿಬಿಟ್ರೆ ಎಲ್ಲ ಸ್ಮ್ಯಾಶ್ ಆಗಿಬಿಡುತ್ತೆ ಹಾಗಾಗಿ ನಾನು ಬೇರೆ ಪಾತ್ರೆಯಲ್ಲಿ ಹಾಕಿಬಿಟ್ಟು ನುಗ್ಗೆಕಾಯಿನ ಬೇಯಿಸ್ಕೊಳ್ಳೋದು ರುಚಿ ಕೂಡ ಚೆನ್ನಾಗಿರುತ್ತೆ ಸೊ ನುಗ್ಗೆಕಾಯಿನ ಸೇಮ್ ಒಂದೇ ಸೈಜಲ್ಲಿ ಕಟ್ ಮಾಡಿ ಚೆನ್ನಾಗಿ ಬಿಟ್ಟು ಈಗ ನಾನು ಬೇರೆ ಪಾತ್ರೆಯಲ್ಲಿ ಇದ್ದೀನಿ ಅದಕ್ಕೆ ಸ್ವಲ್ಪ ನೀರು ಅವಶ್ಯಕತೆಗೆ ಸ್ವಲ್ಪ ಅಂದರೆ ಮುಳುಗುವಷ್ಟು ನೀರು ಹಾಕಿಬಿಟ್ಟು ಈಗ ನಾನು ಅದನ್ನು ಸಪ್ರೇಟಾಗಿ ಬೇಯಿಸ್ಕೊಳ್ತೀನಿ ನುಗ್ಗೆಕಾಯಿನ ಸೊ ಕುಕ್ಕರನ್ನು ನಾನು ಸೈಡಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೀನಿ ಅಂದರೆ ಬೇಳೆನ ಸೊ ಇಲ್ಲಿ ನಾನು ನುಗ್ಗೆಕಾಯಿನ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ ಸ್ವಲ್ಪ ಅರಿಶಿನ ಒಂದು ಸ್ಪೂನ್ ಖಾರದ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಇದು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಲಿ ಅಷ್ಟರಲ್ಲಿ ನಾನು ಪಲ್ಯ ಮಾಡ್ಕೊಳ್ತೀನಿ ಹೆಸರು ಕಾಳಿನ ಪಲ್ಯ ಹೇಳಿದ್ನಲ್ಲ ಉತ್ತರ ಕರ್ನಾಟಕದ ಸ್ಪೆಷಲ್ ಥಾಲಿ ಅಂತ ಹಾಗಾಗಿ ಉತ್ತರ ಕರ್ನಾಟಕದ ಸ್ಟೈಲಲ್ಲಿ ನಾನು ಇವತ್ತು ರೆಸಿ ಅಂದರೆ ಅಡುಗೆನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಈಗ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ ಸೊ ಪಾತ್ರೆ ಬಿಸಿ ಆಗೋದ್ರೊಳಗೆ ನಾನು ನೋಡಿ ಕುಕ್ಕರ್ ವಿಸಿಲ್ ಕೂಡ ಬಂತು ಹಾಗೆ ಪಾತ್ರೆ ಬಿಸಿ ಆಗೋದ್ರೊಳಗೆ ಈರುಳ್ಳಿ ಹಣ್ಣು ಕೂಡ ಹೆಚ್ಕೊತಾ ಇದ್ದೀನಿ ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೋಬೇಕು ಹಾಗೆ ಕರಿಬೇವು ನೋಡಿ ಈ ರೀತಿಯಾಗಿ ಕರಿಬೇವು ಹಾಕ್ಕೊಂಡು ನಂತರ ಸ್ವಲ್ಪ ಹಿಂಗ್ ಹಾಕೋಬೇಕು ಹಾಗೆ ಹೆಚ್ಚಿರುವಂತಹ ಒಂದು ಈರುಳ್ಳಿನ ನಾನು ಇದರಲ್ಲಿ ಹಾಕೊಳ್ತಾ ಇದ್ದೀನಿ ಈಗ ಅದು ಎಣ್ಣೆಲೆ ಚೆನ್ನಾಗಿ ಫ್ರೈ ಆಗಲಿ ನಂತರ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿನ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕೋಬೇಕು ಈ ರೀತಿಯಾಗಿ ಕರೆಕ್ಟಾಗಿ ಎಣ್ಣೆಲೆ ಅದು ಫ್ರೈ ಆಗಬೇಕು ಸೊ ಒಂದು ಟೊಮಾಟೋನ ಹೆಚ್ಚಿಬಿಟ್ಟು ಇದರಲ್ಲಿ ಹಾಕೊಳ್ತಾ ಇದ್ದೀನಿ ತುಂಬ ಸಿಂಪಲ್ ಆಗಿರುತ್ತೆ ಜಾಸ್ತಿ ಮಸಾಲೆ ಏನು ಬೇಕಾಗಿರೋಲ್ಲ ಆದರೆ ರುಚಿಯಂತೂ ಸೂಪರಾಗಿರುತ್ತೆ ಸ್ವಲ್ಪ ಅರಿಶಿನ ಅರ್ಧ ಸ್ಪೂನ್ ಧನಿಯಾ ಅರ್ಧ ಸ್ಪೂನ್ ಜೀರಿಗೆ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಇಷ್ಟು ಹಾಕ್ಕೊಂಡ್ರೆ ಈ ಹೆಸರು ಕಾಳಿನ ಪಲ್ಯ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ ನೋಡಿ ಲೈಟಾಗಿ ಮೊಳಕೆ ಕೂಡ ಬಂದಿದೆ ಸೊ ಇದನ್ನು ನಾನು ಹೆಸರು ಕಾಳನ್ನು ಸ್ವಲ್ಪ ತೊಳೆದು ಬಿಟ್ಟು ಇದರಲ್ಲಿ ಹಾಕೊಳ್ತಾ ಇದ್ದೀನಿ ನೋಡಿ ಲೈಟಾಗಿ ಮೊಳಕೆ ಇಷ್ಟು ಚೆನ್ನಾಗಿ ಬಂದಿದೆ ಆದರೆ ಇದರ ರುಚಿ ಮಾತ್ರ ನೀವು ಸೂಪರಾಗಿರುತ್ತೆ ಮರೆಯೋದೇ ಇಲ್ಲ ನೀವು ಇದರ ರುಚಿ ಅಂತ ಹೇಳ್ಬೋದು ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಸ್ವಲ್ಪ ನೀರು ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕೊಂಡ್ಬಿಟ್ಟು ಇದನ್ನು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಇದು ಬೇಯ್ಲಿ ನಾನು ಸೈಡಲ್ಲಿ ಇಟ್ಟಿರ್ತೀನಿ ನೋಡಿ ಇಲ್ಲಿ ಅಷ್ಟರಲ್ಲಿ ಈ ನುಗ್ಗೆಕಾಯಿ ಕೂಡ ಕರೆಕ್ಟಾಗಿ ಬೆಂದಿದೆ ಸೊ ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ನುಗ್ಗೆಕಾಯಿನ ನಾನು ಈಗ ಸೈಡಲ್ಲಿ ಎತ್ತಿಟ್ಟಿದ್ದೀನಿ ಸೊ ಈಗ ಏನು ಹೆಸರು ಕಾಳುಪಲ್ಲೆ ನಾನು ಒಗ್ಗರಣೆ ಹಾಕಿದ್ದೀನಲ್ವ ಅದನ್ನು ಸೈಡಲ್ಲಿ ಇಟ್ಬಿಡ್ತೀನಿ ಈಗ ಸಾರನ್ನು ಒಗ್ಗರಣೆ ಹಾಕೋಬೇಕು ಕುಕ್ಕರ್ ವಿಸಲ್ ಕೂಡ ಆಯಿತು ಎರಡರಿಂದ ಮೂರು ವಿಸಲ್ ಮಾಡಿಕೊಂಡ್ರೆ ಸಾಕು ಸೊ ಈಗ ಅದು ತಣ್ಣಗಾಗಿದೆ ಸ್ವಲ್ಪ ಈಗ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿ ಈಗ ಮತ್ತೆ ನಾನು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಬೆಂದಿರುವಂತಹ ನುಗ್ಗೆಕಾಯಿನ ಈ ಬೆಂದಿರುವಂಥ ಈ ಬೇಳೆಯಲ್ಲಿ ನಾನು ಹಾಕೊಳ್ತಾ ಇದ್ದೀನಿ ನೋಡಿ ಬೇಳೆ ಕೂಡ ಕರೆಕ್ಟಾಗಿ ಬೆಂದಿದೆ ಹಾಗೆ ನುಗ್ಗೆಕಾಯಿ ಕೂಡ ಕರೆಕ್ಟಾಗಿ ಬೆಂದಿದೆ ಈಗ ತುಪ್ಪದ ಒಗ್ಗರಣೆ ಹಾಕಬೇಕು ತುಪ್ಪ ಯೂಸ್ ಮಾಡಿ ಸಾರು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ನಾನು ಹೆಚ್ಚಾಗಿ ತುಪ್ಪನೇ ಯೂಸ್ ಮಾಡೋದು ತುಪ್ಪ ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಬಿಸಿಯಾದ ನಂತರ ಸಾಸಿವೆ ಹಾಕ್ಕೊಂಡಿದ್ದೀನಿ ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಚಜ್ಪಿಟ್ಟು ಹಾಕ್ಕೊಂಡಿದ್ದೀನಿ ಹಾಗೆ ಕರಿಬೇವು ಸ್ವಲ್ಪ ಇಂಗು ಬೆಳ್ಳುಳ್ಳಿ ತಿನ್ನಲ್ಲ ಅಂದರು ಸ್ಕಿಪ್ ಮಾಡಿ ಬರೀ ಇಂಗನ್ನು ಹಾಕೋಬೋದು ಖಾರದ ಪುಡಿ ಎರಡು ಸ್ಪೂನಷ್ಟು ಧನಿಯಾ ಅರ್ಧ ಸ್ಪೂನ್ ಜೀರಿಗೆ ಅರ್ಧ ಸ್ಪೂನಷ್ಟು ಇಷ್ಟೇ ಸಾಂಬಾರ್ ಪುಡಿ ಬೇಕಂದ್ರೆ ಹಾಕೊಳ್ಳಿ ನಾನು ಇದು ಸಾಂಬಾರು ಪುಡಿನ ಹಾಕೊಳ್ತಾ ಇಲ್ಲ ತುಂಬ ರುಚಿಯಾಗಿರುತ್ತೆ ಬೆಳ್ಳುಳ್ಳಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ನೀವು ಮನೆಯಲ್ಲೇ ಇರುವಂಥ ಸಾಂಬಾರು ಪುಡಿನ ಕೂಡ ಹಾಕೋಬಹುದು ನಾನು ಧನಿಯಾ ಜೀರಿಗೆ ಎಲ್ಲ ಹಾಕೊಂಡಿದ್ದೀನಿ ಹಾಗಾಗಿ ಸಾಂಬಾರು ಪುಡಿ ಬೇಡ ಅಂತ ತುಂಬ ಸಿಂಪಲ್ ಆಗಿ ಮಾಡೋಣ ರುಚಿ ತುಂಬ ಚೆನ್ನಾಗಿರುತ್ತೆ ಎಲ್ಲ ಆ ನುಗ್ಗೆಕಾಯಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಸೊ ಸ್ವಲ್ಪ ನೀರನ್ನು ನಾನು ಇದರಲ್ಲಿ ಹಾಕ್ಕೊಂಡಿದ್ದೀನಿ ಅಂದರೆ ಸಾಂಬಾರ್ ನಿಮಗೆ ದಪ್ಪ ಬೇಕು ಅಥವಾ ತೆಳು ಬೇಕು ನಿಮಗೆ యరీతి బేకు ఆ రీతి నోడ ఎస్ట్ బోట నీరు హోబోదు నెల్ప నీరు హు అది కదీతాయితే అస్టల్ సేబిట్టు నేను కొత్తబ్రి సొప్పన హాకొతీని చన తొలబిట్టు హిబిట్టు హోళతాదిని కదో టైమీ లాాస్టల్లీ ఈ కొత్తబ్రి సొప్పు హాక్తావు అవి ఏం రుచి అంతీర నోడి ಕರೆಕ್ಟಾಗಿದೆ ತುಂಬ ತೆಳುವಾಗೂ ಇಲ್ಲ ತುಂಬ ದಪ್ಪಗಿಲ್ಲ ಸಾರು ತುಂಬ ಚೆನ್ನಾಗಿರುತ್ತೆ ಈ ನುಗ್ಗೆಕಾಯಿ ಸಾಂಬಾರು ಈ ರೀತಿಯಾಗಿ ಒಮ್ಮೆ ಮಾಡಿ ತುಂಬ ರುಚಿಯಾಗಿರುತ್ತೆ ನೀವು ಇಲ್ಲ ಇದರ ರುಚಿ ನೋಡಿ ಈಗ ಸೈಡಲ್ಲಿ ನಾನು ಬೇಳೆನ ನಾನು ಒಗ್ಗರಣೆ ಹಾಕಿ ಇಟ್ಟಿದ್ನಲ್ವ ಸೊ ಅದು ಕೂಡ ಬೇಯ್ತಾ ಇದೆ ಇನ್ನೊಂದು ಎರಡು ನಿಮಿಷ ಆದರೆ ಇದು ಕೂಡ ಆಗುತ್ತೆ ಹಾಗೆ ನುಗ್ಗೆಕಾಯಿ ಸಾರು ಕೂಡ ಆಗಿದೆ ನೋಡಿ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ ಎಲ್ಲದಕ್ಕೂ ಸೂಟ್ ಆಗುತ್ತೆ ಈ ನುಗ್ಗೆಕಾಯಿ ಸಾರು ಸೊ ನೋಡಿ ಈಗ ಇದು ರೆಡಿ ಆಯ್ತು ನುಗ್ಗೆಕಾಯಿ ಸಾರು సో అదన సైడల్బట్టు ఈ కాళన్న అందరూ కాళిన పల్లె మీట్కొ లాస్టల్ ఇదొంది నిమిష ఇలా చో కల్లీ కొత్తబరి సొప్పన్న చన తొలదు స్వల్ప జాస్తి హాకు నేను కొత్తబ్రి సొప్పు సిక్ స్వల్ప జాస్తి యూస్ మిన్నె నీ కొత్తబ్రి సొప్పు నోడి మిక్స్ చనం ఇద పల్లె కూడా రెడీ అయితే సో ఈ ఇన్ను హెల్దీద ఈ రెసిపీల్వ ತುಂಬ ಆರೋಗ್ಯಕರವಾದ ರೆಸಿಪಿ ಅಂತ ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ಸ್ವಲ್ಪ ನೀರಲ್ಲಿ ಹಾಕಿ ಉಪ್ಪು ಹಾಕಿ ಒಂದೆರಡು ನಿಮಿಷ ಬಿಟ್ಟು ನಂತರ ನಾನು ತೊಳ್ಕೊಳ್ಳೋದು ಸೊ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಉಪ್ಪು ಹಾಕಿಬಿಟ್ಟು ನಾನು ಮೆಂತ್ಯ ಸೊಪ್ಪನ್ನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ ಈಗ ನೋಡಿ ಇದು ಕೂಡ ತುಂಬ ಒಂದು ಅಂದರೆ ಇದು ಒಂದು ಎರಡೇ ನಿಮಿಷದಲ್ಲಿ ಆಗುವಂತಹ ಈ ಮೆಂತ್ಯೆ ಸೊಪ್ಪಿನ ಪಲ್ಯ ಮೆಂತ್ಯ ಸೊಪ್ಪಿನ ಪಲ್ಯ ಜೋಳದ ರೊಟ್ಟಿ ಜೊತೆ ತಿಂತಾ ಇದ್ದರೆ ವಾವ್ ಏನು ರುಚಿ ಅಂತೀರ ಕೆಲವರು ಹೇಳ್ತಾರೆ ಶುಗರ್ ಇದ್ದವರು ಅದು ತಿನ್ಬೋದಾ ಇದು ತಿನ್ಬೋದಾ ಅಂತ ಶುಗರಿಗೆ ಈ ರೆಸಿಪಿ ನಾನು ಮಾಡ್ತಾ ಇರೋದು ಈ ಥಾಲಿ ಅವ್ರಿಗೆ ಒಂಥರ ತುಂಬಾ ಆರೋಗ್ಯಕರವಾದ ರೆಸಿಪಿ ಸ್ನೇಹಿತರೆ ಸೊ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು ಎರಡು ಸ್ಪೂನಷ್ಟು ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಒಂದು ಈರುಳ್ಳಿ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಎಣ್ಣೆ ಬಿಸಿಯಾಗಿದೆ ಸಾಸಿವೆ ಜೀರಿಗೆ ಹಾಕೊಂಡ ನಂತರ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ ಹಾಗೆ ಕರಿಬೇವು ಸೊಪ್ಪು ಇಷ್ಟೇ ಜಾಸ್ತಿ ಏನು ಹಾಕೊಳ್ಳೋ ಹಾಗೆ ಇಲ್ಲ ಬೇಕಂದರೆ ನೀವು ಇಂಗು ಕೂಡ ಹಾಕೋಬಹುದು ಬೆಳ್ಳುಳ್ಳಿ ತಿಂದ ಇರು ಇಂಗನ್ನು ಹಾಕೊಳ್ಳಿ ಇಲ್ಲಿ ಎರಡು ಹಾಕ್ತಾ ಇದ್ದೀನಿ ನಂತರ ಒಂದು ಈರುಳ್ಳಿ ಹೇಳಿದನು ಜಾಸ್ತಿ ಮಸಾಲೆ ಇಲ್ಲ ಏನಿಲ್ಲ ಇದರಲ್ಲಿ ಟೊಮೊಟೊ ಹಣ್ಣು ಹಾಕೋ ಹಾಗಿಲ್ಲ ರುಚಿ ತುಂಬ ಚೆನ್ನಾಗಿರುತ್ತೆ ಟೊಮೊಟೊ ಹಣ್ಣು ಹಾಕಿ ಮಾಡಿ ಟೊಮೊಟೊ ಹಣ್ಣು ಹಾಕಿದರೆ ಬರೀ ಹುಳಿ ಹುಳಿ ಬರುತ್ತೆ ಮೆಂತ್ಯೆ ಸೊಪ್ಪಿನ ಆ ಫ್ಲೇವರ್ ಬರಲ್ಲ ಅಂದರೆ ಆ ರುಚಿ ಬೇರೆ ಆಗುತ್ತೆ ಹಾಗಾಗಿ ತುಂಬ ಸಿಂಪಲ್ ಆಗಿ ನಾನು ಮಾಡ್ತಾ ಇರೋದು ಸೊ ಅದು ಎಣ್ಣೆಲಿ ಫ್ರೈ ಆಗ್ತಾ ಇರುತ್ತೆ ಇಲ್ಲಿ ನಾನು ತೊಳೆದಿರುವಂಥ ಮೆಂತ್ಯ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಚಿಬಿಟ್ಟು ನೋಡಿ ಇಟ್ಕೊಳ್ತಾ ಇದ್ದೀನಿ ನೋಡಿ ಇಷ್ಟ ಆದರೆ ಸಾಕು ಈಗ ಸ್ವಲ್ಪ ಅರಿಶಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿದ ನಂತರ ಹೆಚ್ಚಿರುವಂತಹ ಮೆಂತ್ಯ ಸೊಪ್ಪನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ತುಂಬ ರುಚಿ ಇರುತ್ತೆ ಸ್ನೇಹಿತರೆ ಈ ಪಲ್ಯ ತುಂಬ ಸಿಂಪಲ್ ಆದರೆ ರುಚಿ ಮಾತ್ರ ಸೂಪರಾಗಿರುತ್ತೆ ನಿಮಗೆ ಜೋಳದ ರೊಟ್ಟಿ ಜೊತೆ ಚಪಾತಿ ಜೊತೆ ಯಾವಾಗ ಅವಾಗ ಮಾಡಿ ಕೇವಲ ಎರಡೇ ನಿಮಿಷ ಸಾಕು ನೀವು ಸೊಪ್ಪು ತೊಳೆದಿಟ್ಬಿಟ್ರೆ ಎರಡು ನಿಮಿಷದಲ್ಲಿ ಇದಾಗುತ್ತೆ ಜಾಸ್ತಿ ಸೊಪ್ಪನ್ನು ಜಾಸ್ತಿ ಬೇಯಿಸ್ಕೋಬಾರ್ದು ಹಾಗಾಗಿ ನಾನು ಒಂದೆರಡು ನಿಮಿಷ ಬೇಯಿಸ್ಕೊಂಡ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಈಗ ನಾನು ಬೇರೆ ಪಾತ್ರೆಯಲ್ಲಿ ಇದ್ದೀನಿ ಯಾಕಪ್ಪ ಅಂದರೆ ನಾನು ಕಬ್ಬಿಣದ ಕಡಾಯಿಯಲ್ಲಿ ಅಂದರೆ ಐರನ್ ಕಡೆಯಲ್ಲಿ ಮಾಡ್ತಾ ಇರೋದು ಹಾಗಾಗಿ ಯಾವುದೇ ಏನೇ ಐಟಂ ಮಾಡಿ ಕಬ್ಬಿಣದ ಕಡಾಯಿಯಲ್ಲಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅದರಲ್ಲೇ ಇದ್ರೆ ಹಾಗಾಗಿ ನಾನು ಅದರಲ್ಲಿ ಯಾವುದೇ ಐಟಮ್ ಮಾಡಿದ್ರು ತಕ್ಷಣ ಬೇರೆ ಪಾತ್ರೆಯಲ್ಲಿ ತೆಗೆದಿಡ್ತೀನಿ ಸೊ ಈಗ ಮೆಂತೆ ಸೊಪ್ಪಿನ ಪಲ್ಯ ಕೂಡ ರೆಡಿ ಲಾಸ್ಟ್ ಲಾಸ್ಟಲ್ಲಿ ಏನಪ್ಪ ಅಂದರೆ ಒಂದು ಪಾತ್ರೆ ಇಟ್ಕೊಂಡಿದೀನಿ ಅದರಲ್ಲಿ ಒಂದು ಗ್ಲಾಸ್ ಅಷ್ಟು ನೀರು ಹಾಕೊಂಡಿದ್ದೀನಿ ಏನು ಮಾಡ್ತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಸ್ನೇಹಿತರೆ ಜೋಳದ ರೊಟ್ಟಿ ಜೊತೆ ಈ ಮಾಡಿದಂಥ ಪಲ್ಯಗಳು ವಾವ್ ಏನು ರುಚಿ ಅಂತೀರ ಸ್ನೇಹಿತರೆ ಈಗ ಜೋಳದ ಹಿಟ್ಟನ್ನು ಎರಡು ಕಪ್ಪಷ್ಟು ತಗೊಂಡಿದ್ದೀನಿ ನೀರು ಕೂಡ ಬಿಸಿ ಹಾಕ್ತಾ ಇದೆ ನೀವು ಜೋಳದ ರೊಟ್ಟಿ ಈ ರೀತಿಯಾಗಿ ನೀವು ಒಮ್ಮೆ ಮಾಡಿ ಸ್ವಲ್ಪ ಮಾಡಕ್ಕೆ ಬರದೇ ಇರೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಆದರೆ ಯಾವುದು ಕಷ್ಟ ಅಲ್ಲ ನಾವು ಮಾಡಲೇಬೇಕು ಆರೋಗ್ಯಕರವಾಗಿರ್ಬೇಕಂದ್ರೆ ನಾವು ಕಷ್ಟಪಟ್ಟರೆ ಹೆಲ್ತ್ ಚೆನ್ನಾಗಿರುತ್ತೆ ಅಲ್ವಾ ಸೊ ಹಿಟ್ಟನ್ನು ನೋಡಿ ಈ ರೀತಿಯಾಗಿ ನಾನು ರೌಂಡ್ ಮಾಡ್ಕೊಂಡಿದ್ದೀನಿ ಯಾಕಂದರೆ ಬಿಸಿ ಬಿಸಿ ನೀರು ಅದರಲ್ಲಿ ಹಾಕಬೇಕು ಹಾಗಾಗಿ ಚೆನ್ನಾಗಿ ಕುದಿ ಬರಬೇಕು ನೀರು ನೀವು ಜಸ್ಟ್ ಉಗುರು ಬೆಚ್ಚ ನೀರೆಲ್ಲ ಹಾಕೊಳಕ್ಕೆ ಹೋಗಬಾರ್ದು ಸೊ ನಾನು ಹಂಚು ಕೂಡ ಇಟ್ಟಿದ್ದೀನಿ ನೋಡ್ತಾ ಇದ್ದೀರಾ ಸೊ ನೋಡಿ ರೊಟ್ಟಿ ಮಾಡಲಿಕ್ಕೆ ಹೆಂಚು ನಾನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ ಹಾಗೆ ಬಿಸಿಯಾಗಿರುವಂಥ ನೀರು ಸ್ವಲ್ಪ ಸ್ವಲ್ಪನೇ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ಈ ರೀತಿಯಾಗಿ ಒಂದೆರಡು ನಿಮಿಷ ಹಾಗೆ ಎಲ್ಲ ಮಿಕ್ಸ್ ಮಾಡಿ ಅಷ್ಟರಲ್ಲಿ ನೋಡಿ ನಾನು ಅದೇ ಪಾತ್ರೆಯಲ್ಲಿ ಸ್ವಲ್ಪ ತಣ್ಣಗೆ ನೀರು ಹಾಕ್ಕೊಂಡಿದ್ದೀನಿ ಈಗ ಬಿಸಿ ನೀರು ಯೂಸ್ ಮಾಡಬಾರ್ದು ತಣ್ಣಗಿರೋ ನೀರನ್ನು ತೊಗೋಬೇಕಾಗತ್ತೆ ಅದು ಯಾಕೆ ಅಂತ ಹೇಳ್ತೀನಿ ಅದು ಆಮೇಲೆ ನಾವು ಯಾಕಂದರೆ ಜೋಳದ ರೊಟ್ಟಿಗೆ ನಾವು ಎಣ್ಣೆ ಎಲ್ಲ ಯೂಸ್ ಮಾಡಲ್ಲ ನೀರೇ ಬೇಕಾಗುತ್ತೆ ಹಾಗಾಗಿ ನಾನು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಈ ರೀತಿ ನೋಡ್ತಾ ಇದ್ರೆ ಸ್ವಲ್ಪ ಸಿಮಿಸ್ಕೊತ ಗಟ್ಟಿಯಾಗಿ ಕಲಿಸ್ಕೋಬೇಕು ಟೈಟಾಗಿರಬೇಕು ಹಿಟ್ಟು ಹಿಟ್ಟು ಎಷ್ಟು ಚೆನ್ನಾಗಿ ಕಲಿಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ ಸ್ನೇಹಿತರೆ ನೀವು ನೋಡಿ ಈ ರೀತಿಯಾಗಿ ರೊಟ್ಟಿ ಮಾಡಿದರೆ ಮತ್ತೇನು ಗೊತ್ತಾ ರೊಟ್ಟಿ ಚಪಾತಿ ಆದರೆ ನಾವು ಫ್ರೆಶ್ ಒಂದಿನ ಇಟ್ಟರೆ ನಾಳೆ ತಿನ್ನೋಕ್ಕಾಗಲ್ಲ ರೊಟ್ಟಿ ಹಾಗಲ್ಲ ನೀವು ಮಾಡಿ ತಿಂಗಳಗಟ್ಟಲೆ ಇಟ್ಟರೂ ಕೂಡ ರೊಟ್ಟಿ ಮಾತ್ರ ಹಾಳಾಗೋದಿಲ್ಲ ಅಲ್ವಾ ಹಾಗಾಗಿ ಈ ರೀತಿಯಾಗಿ ನೀವು ರೊಟ್ಟಿನ ಆವಾಗವಾಗ ಮಾಡಿ ರೊಟ್ಟಿ ಮಾಡಲಿಕ್ಕೆ ಕಲಿಬೇಕು ಅಂದರೆ ಸ್ವ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ನೀವು ಮಾಡ್ಬೋದು ಸೊ ನೋಡಿ ನಾನು ಸ್ವಲ್ಪ ಹಿಟ್ಟು ತಗೊಂಡು ಒಣ ಹಿಟ್ಟಲ್ಲಿ ಈ ರೀತಿಯಾಗಿ ರೋಲ್ ಮಾಡಿಕೊಂಡು ಕೆಳಗಡೆ ಈ ಥರ ಹಿಟ್ಟು ಹಾಕೋಬೇಕು ಜೋಳದ ಹಿಟ್ಟೇ ಹಾಕೋಬೇಕು ಈ ರೀತಿಯಾಗಿ ತಟ್ಟತಾ ಇದೀನಿ ನನಗೆ ಈ ರೀತಿಯಾಗಿ ತಟ್ಟುಬಿಟ್ಟೇ ಮಾಡೋ ಅಭ್ಯಾಸ ಇದೆ ನನಗೆ ಬೇಗ ಆಗುತ್ತೆ ಈ ರೀತಿ ಮಾಡೋದ್ರಿಂದ ಸೊ ಹಂಚು ಕೂಡ ಬಿಸಿ ಆಗ್ತಾ ಇರುತ್ತೆ ಅಷ್ಟಲ್ಲಿ ಈ ರೀತಿಯಾಗಿ ಜೋಳದ ರೊಟ್ಟಿನ ನಾನು ಈ ರೀತಿಯಾಗಿ ತಟ್ಕೊಳ್ತಾ ಇದ್ದೀನಿ ನೋಡಿ ಕೆಲವೊಂದು ಸಲ ಇದು ನನ್ನ ಮಕ್ಕಳಿಗೆ ಕೂಡ ಬಿಸಿ ಬಿಸಿಯಾಗಿ ಈ ರೀತಿಯಾಗಿ ಮಾಡಿಕೊಡ್ತೀನಿ ಅವ್ರಿಗೂ ಕೂಡ ಲಂಚ್ ಬಾಕ್ಸಿಗೆ ಮನೆಯವರ ಲಂಚ್ ಬಾಕ್ಸಿಗೆ ಕೂಡ ಆಗುತ್ತೆ ಅಥವಾ ಮನೆಯಲ್ಲಿ ಕೂಡ ಇದನ್ನು ಈ ರೀತಿಯಾಗಿ ಮಾಡಿ ಥಾಲಿ ರೂಪದಲ್ಲಿ ಅಂದರೆ ಎಲ್ಲ ಎಲ್ಲರೂ ಮನೆಯಲ್ಲಿ ಇದ್ದಾಗ ಈ ರೀತಿಯಾಗಿ ನಾವು ಮಾಡಿ ತಿನ್ಬೋದು ಸೊ ರೊಟ್ಟಿನ ಚೆನ್ನಾಗಿ ಈ ರೀತಿ ತಟ್ಟುಬಿಟ್ಟು ಕಾದಿರೋ ಹಂಚಲ್ಲಿ ಹಾಕೊಳ್ತಾ ಇದ್ದೀನಿ ಈಗ ಒಂದು ಕಾಟನ್ ಬಟ್ಟೆ ಅಥವಾ ಒಂದು ಬಟ್ಟೆ ತೊಗೊಂಬಿಟ್ಟು ನೀರಲ್ಲಿ ಅದ್ಬಿಟ್ಟು ಈ ರೀತಿಯಾಗಿ ಹಾಕೋಬೇಕು ಇದು ನೋಡಿ ಇದು ನಾನು ನನ್ನ ಅಮ್ಮನ ಸೀರೆ ಬಟ್ಟೆ ಅದು ಸೀರೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಯಾವಾಗಲೂ ರೊಟ್ಟಿ ಮಾಡಿದ್ರೆ ನಾನು ನಮ್ಮಅಮ್ಮನ ನೆನಪೇ ಮಾಡ್ಕೊಳ್ತೀನಿ ಆ ಈ ಬಟ್ಟೆ ಅಮ್ಮನ್ ಸೀರೆ ಅದು ಹಾಗಾಗಿ ನಮ್ಮಮ್ಮಗೂ ನಮ್ಮಗೂ ಹೇಳ್ತಿದ್ದೀನಿ ಮಿಸ್ ಮಾಡ್ಕೊಳ್ತಿರ್ತೀನಿ ನಮ್ಮಮ್ಮ ರೊಟ್ಟಿ ಮಾಡಿದಾಗ್ಲೆಲ್ಲ ನಮ್ಮಮ್ಮನ ನೆನಪಾಗುತ್ತೆ ಯಾಕಂದರೆ ಯಾಕಂದ್ರೆ ಆ ಬಟ್ಟೆ ನಮ್ಮಮ್ಮನ ಸೀರೆ ಅದು ಹಾಗಾಗಿ ಅವಾಗವಾಗ ಈ ರೀತಿಯಾಗಿ ನಾನು ಅಮ್ಮನ್ನ ಹೆಲ್ಪ್ ಮಾಡ್ತಿರ್ತೀನಿ ಅಮ್ಮ ಊರಲ್ಲಿ ಇರ್ತಾರೆ ನೋಡಿ ಇವತ್ತು ನಾನು ರೊಟ್ಟಿ ಮಾಡಿದ ನೀನು ಸೀರೆದೇ ನಾನು ಬಟ್ಟೆ ಯೂಸ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತೀನಿ ಹಾಗಾಗಿ ಇದೇ ರೀತಿಯಾಗಿ ರೊಟ್ಟಿ ನಾನು ತಟ್ಟಿಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ ನೀವು ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ನಾನು ಬೇಯಿಸ್ಕೊಳ್ತಾ ಇದ್ದೀನಲ್ವ ರೊಟ್ಟಿ ಕರೆಕ್ಟಾಗಿ ಬೇಯಿಸ್ಕೋಬೇಕು ಹಸಿ ಬಿಸಿಯಾಗಿ ಎಲ್ಲ ಬೇಯಿಸ್ಕೋಬೇಡಿ ನೋಡಿ ಈ ರೀತಿಯಾಗಿ ನಾನು ಕರೆಕ್ಟಾಗಿ ಬೇಯಿಸ್ಕೊಂಡು ರೊಟ್ಟಿ ಬುಟ್ಟಿ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಇದೇ ರೀತಿಯಾಗಿ ರೊಟ್ಟಿ ಬುಟ್ಟಿನ ಯೂಸ್ ಮಾಡ್ತಾರೆ ಸೊ ಅದೇ ರೊಟ್ಟಿ ಬುಟ್ಟಿಯಲ್ಲಿ ನಾನು ರೊಟ್ಟಿ ಹಾಕ್ಕೊಂಡು ಮತ್ತೆ ಅದೇ ರೀತಿಯಾಗಿ ರೊಟ್ಟಿನ ತಟ್ಟಿಬಿಟ್ಟು ಈ ರೀತಿಯಾಗಿ ಬೇಯಿಸ್ಕೊಳ್ತಾ ಇದ್ದೀನಿ ಈಗ ಬಟ್ಟೆಯಲ್ಲಿ ಸ್ವಲ್ಪ ನೀರನ್ನು ಅದ್ಬಿಟ್ಟು ಈ ರೀತಿಯಾಗಿ ನೋಡಿ ಈ ಥರ ಸ್ಪ್ರೆಡ್ ಮಾಡಬೇಕು ನೋಡಿ ಈ ರೀತಿಯಾಗಿ ಜಾಸ್ತಿ ಕೂಡ ನೀರು ಹಾಕಬಾರ್ದು ನೋಡಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನೋ ಅದೇ ರೀತಿಯಾಗಿ ಮಾಡ್ಕೋಬೇಕು ಸ್ವಲ್ಪ ಡ್ರೈ ಆದ ತಕ್ಷಣ ಒಂದು ತರ್ಟಿ ಸೆಕೆಂಡ್ ನಂತರ ಎರಡು ಕಡೆ ಈ ರೀತಿಯಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು ಈ ಥರ ಸೈಡೆಲ್ಲ ಈ ಥರ ಬೇಯಿಸ್ಕೊಂಡ್ರೆ ಹಸಿಯಾಗಿರಲ್ಲ ರೊಟ್ಟಿ ತುಂಬ ರುಚಿಯಾಗಿರುತ್ತೆ ಎಷ್ಟೇ ದಿನ ಇಟ್ಟರು ಕೂಡ ಹಾಳಾಗಲ್ಲ ಸೇಮ್ ಅದೇ ರೀತಿಯಾಗಿ ಎಲ್ಲ ರೊಟ್ಟಿಗಳನ್ನು ಮಾಡಿ ನಾನು ರೊಟ್ಟಿ ಬುಟ್ಟಿಯಲ್ಲಿ ನೋಡಿ ಹಾಕ್ತಾಯಿದ್ದೀನಿ ಈ ರೀತಿಯಾಗಿ ಮಾಡಿ ನಾವು ತಿಂತಾಯಿದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಅಲ್ವಾ ಸ್ನೇಹಿತರೆ ಸೊ ರೊಟ್ಟಿ ಕೂಡ ಮಾಡಿ ರೆಡಿಯಾಯಿತು ಎಲ್ಲ ಈ ಥಾಲಿ ರೆಸಿಪಿ ಇವತ್ತು ರೆಡಿಯಾಗಿದೆ ನೀವು ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರಿಗೆ ಯಾವಾಗ ಬೇಕಾದಾಗೂ ಮಾಡ್ಬೋದು ಅಥವಾ ಮನೇಲಿ ಯಾವ್ದು ಎಷ್ಟು ಬಂದರೆ ಈ ರೀತಿಯಾಗಿ ಥಾಲಿ ಕೊಡಿ ತುಂಬ ಖುಷಿಯಾಗಿ ತಿಂದು ಹೋಗ್ತಾರೆ ಸೊ ನೋಡಿ ರೊಟ್ಟಿ ಎಷ್ಟು ಸಾಫ್ಟ್ ಇತ್ತು ನೀವು ನೋಡಿದ್ರಿ ಹಾಗೆ ನುಗ್ಗೆಕಾಯಿ ಸಾರು ಕೂಡ ನಾನು ಈ ಥಾಲಿಯಲ್ಲಿ ನಾನು ಹಾಕ್ತಾ ಇಡ್ತಾ ಇದ್ದೀನಿ ಹಾಗೆ ಹೆಸ್ರು ಕಾಳಿನ ಪಲ್ಯ ಬಿಸಿ ಬಿಸಿ ಆದ ಈ ಹೆಸರುಕಾಳಿನ ಪಲ್ಯ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹಾಗೆ ಮೆಂತ್ಯ ಸೊಪ್ಪಿನ ಪಲ್ಯ ತುಂಬ ಸಿಂಪಲ್ಲಾಗಿದೆ ರೆಸಿಪಿ ಜಾಸ್ತಿ ಮಸಾಲೆ ಕೂಡ ನಾನು ಯೂಸ್ ಮಾಡಿಲ್ಲ ನೋಡಿರ್ಬೋದು ಸೊ ಆರೋಗ್ಯಕರವಾದ ಈ ಮೆಂತ್ಯ ಸೊಪ್ಪಿನ ಪಲ್ಯ ಕೂಡ ನಾನು ಈ ರೀತಿಯಾಗಿ ನೋಡಿ ತ ತಟ್ಟೆಯಲ್ಲಿ ಹಾಕ್ತಾ ಇದ್ದೀನಿ ಹಾಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಅಂದರೆ ಶೇಂಗಾ ಚಟ್ನಿ ಪುಡಿ ಇರಲೇಬೇಕಲ್ವಾ ನಾನು ಮಾಡಿಟ್ಟಿರ್ತೀನಿ ಅದು ಕೂಡ ಒಂದು ಸ್ಪೂನ್ ಹಾಗೆ ಮನೆಯಲ್ಲೇ ಮಾಡಿರುವಂತಹ ನೆಲ್ಲಿಕಾಯಿ ಉಪ್ಪಿನಕಾಯಿ ಮೊಸರು ಹಾಗೆ ಸೌತೆಕಾಯಿ ಈರುಳ್ಳಿ ಲಾಸ್ಟಲ್ಲಿ ಬಿಸಿ ಬಿಸಿ ಜೋಳದ ರೊಟ್ಟಿ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಜೋಳದ ರೊಟ್ಟಿ ನಾನು ತಟ್ಟೆಯಲ್ಲಿ ಹಾಕುವಾಗ ಅಥವಾ ಯಾರಾದ್ರೂ ತಿನ್ನೋಕೆ ಕೊಟ್ಟರೆ ನಾನು ಊಟಕ್ಕೆ ನೋಡಿ ಈ ರೀತಿಯಾಗಿ ಕಟ್ ಮಾಡಿ ಹಾಕ್ತೀನಿ ಹಾಗೆ ತೊಗೊಂಡ್ಬಿಟ್ಟು ಹಾಗೆ ತಟ್ಟೆಯಲ್ಲಿಡಲ್ಲ ಇದು ನಾನು ನಮ್ಮ ಮನೆಯಲ್ಲಿ ನಾವೆಲ್ಲರೂ ಹೀಗೆ ಮಾಡೋದು ಅಮ್ಮ ಕೂಡ ಹೀಗೆ ನನಗೆ ನಮಗೆಲ್ಲರಿಗೂ ಊಟ ಇದ್ದರು ಹಾಗಾಗಿ ನಾನು ಕೂಡ ಇದೇ ರೀತಿಯಾಗಿ ರೊಟ್ಟಿ ಈ ರೀತಿ ಕಟ್ ಮಾಡಿ ಲಾಸ್ಟಲ್ಲಿ ಒಂದು ಹಸಿ ಮೆಣಸಿನ್ಕಾಯಿ ಇರಲಿಲ್ಲ ಅಂದರೆ ಥಾಲಿ ಇನ್ಕಂಪ್ಲೀಟ್ ಅಂತ ಹೇಳ್ಬೋದು ಹಾಗಾಗಿ ಹಸಿ ಜೊತೆ ಇದೆಲ್ಲ ಈ ಥಾಲಿ ತಿಂತ ಇದ್ರೆ ನೀವು ತಿಂತಾನೆ ಇರ್ತೀರಾ ಆರೋಗ್ಯಕರವಾದ ಈ ಥಾಲಿ ರೆಸಿಪಿ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್